ಅಡುಗೆ ಮನೆಯಲ್ಲಿ ಸಣ್ಣ ಪುಟ್ಟ ಬದಲಾವಣೆಯನ್ನು ಮಾಡಿಕೊಳ್ಳುವುದರಿಂದ ಗಂಡ ಹೆಂಡತಿಗೆ ಯಾವುದೇ ರೀತಿಯಂಥ ಒಂದು ದೋಷಗಳ ನೋಡಿ, ಅಡುಗೆ ಮನೆಯಲ್ಲಿ ಸಣ್ಣ ಪುಟ್ಟ ಬದಲಾವಣೆ ಮಾಡಿಕೊಂಡ್ರೆ ಸಾಕು, ಗಂಡ ಹೆಂಡತಿಗೆ ಜಗಳ ಆಗಲ್ಲ. ನೀವು ಬದಲಾವಣೆ ಮಾಡಿಕೊಡ್ಲಿಲ್ಲ ಅಂತ ನಿಮಗೆ ಗೊತ್ತೇ ಆಗಲ್ಲ, ದೊಡ್ಡ ಸಮಸ್ಯೆ ಗಂಡ ಹೆಂಡತಿಗೆ ಹೋಗಿ ಡೈವರ್ಸ್ವರೆಗೂ ಹೋಗಿ ಗಂಡ ಬೇರೆಯವ್ರನ್ನ ಯಾರನ್ನೋ ಒಂದು ಸಂಬಂಧ, ಅಕ್ರಮ ಸಂಬಂಧ ಇಟ್ಟುಕೊಂಡು ಅವ್ರಿಗೆಲ್ಲ ಒದ್ದಾಡಿ ಅವರೆಲ್ಲ ಜಗಳಕ್ಕೆ ಬಂದು ಏನೇನು ವಿಚಿತ್ರ ಆಗ್ಬಿಡುತ್ತೆ. ಇದು ನಿಜವಾದಂತಹ ಒಂದು ನಡೆದ ಘಟನೆ. ಅದೇನು ತಿಳಿಸ್ಕೊಡ್ತೀನಿ, ಅದು ಪರಿಹಾರವನ್ನು ಕೂಡ ಹೇಳ್ತೀನಿ, ಸಣ್ಣ ಪುಟ್ಟ ಬದಲಾವಣೆ ಅಂತ ಅದೇನು ಅಂತ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವು ವಿನಯ್ ಯೋಗಿ ಗುರೂಜಿ ಅಂತ ಯೂಟ್ಯೂಬ್ ಚಾನಲ್ಗೆ ನೀವು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಮತ್ತು ಬೆಲ್ ಬಟನ್ನ ಒತ್ತಿ. ಫೇಸ್ಬುಕ್ ಮತ್ತು ಇನ್ಸ್ಟಾಗ್ರಾಮಲ್ಲೂ ಕೂಡ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಫಾಲೋವನ್ನು ಮಾಡಿಕೊಳ್ಳಿ. ಜೈ ಭಗವಾನ್, ಎಲ್ಲರಿಗೂ ನಮಸ್ಕಾರ. ಓಂ ಮಹಾದೇವಿ ಚೈದ್ಮೇಶ್ವತಿ ಚಿಮಹಿ ತನ್ನ ಐಶ್ವರ್ಯಲಕ್ಷ್ಮಿ ಪ್ರಚೋದಯ. ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಶೇಷ ಸಂಚಿಕೆಯ ಅನೇಕ ವಿಚಾರಗಳನ್ನು ನಾವು ತಿಳ್ಕೊಳ್ಳೋಣ. ಮೊದಲನೇದಾಗಿ ಮುದ್ರೆಗಳು, ಯಾವೊಂದು ಮುದ್ರೆ ಮಾಡಿದ್ರೆ ಏನು ಅನುಕೂಲ ಆಗುತ್ತೆ ಅಂತ ನಾವು ನೋಡ್ತಾ ಇತ್ತು ಅಂತಂದರೆ, ಶೀತ, ಸಿಕ್ಕಾಪಟ್ಟೆ ಶೀತ ಇರುತ್ತೆ. ಅಂದರೆ ಇದಕ್ಕಿಂತ ಸ್ವಲ್ಪ ಒಂಚೂರು ಹೊರಗಡೆ ಮಳೆ ಬಂತು, ಇವ್ರು ಮನೇಲೇ ಇರ್ತಾರೆ, ಆದರೂ ಕೂಡ ಶೀತ ಆಗುತ್ತೆ. ಯಾಕಂತಂದರೆ ಒಳಗಡೆ ಇರೋಂಥ ತೇವಾಂಶ ಉಸಿರಾಟದ ಮೂಲಕ ಗಾಳಿ ತಗೊಂಡು ಇಡೀ ದೇಹ ಶೀತ ಆಗುತ್ತೆ. ಬಟ್ ಅದು ನಮ್ಮ ದೇಹ ಹೀಟ್ ಮಾಡಿ ಅದನ್ನು ಪ್ರೊಟೆಕ್ಟ್ ಮಾಡ್ತಾ ಇರುತ್ತೆ. ಕೆಲವೊಂದಾರು ಜನಕ್ಕೆ ಅದು ಆಗದೇ ಇರೋಂಥ ಒಂದು ಸಂದರ್ಭದಲ್ಲಿ ಶೀತ ಜಾಸ್ತಿ, ಕೆಮ್ಮು, ನೆಗಡಿ, ಜ್ವರ ಬರುವಂಥದ್ದು ಆಗುತ್ತೆ. ಅದಕ್ಕೋಸ್ಕರ ಯಾವೊಂದು ಮುದ್ರೆ ಮಾಡಿದ್ರೆ ಅನುಕೂಲ ಆಗುತ್ತೆ ಅಂತ ನೋಡಿದ್ರೆ ಜಲೋದರ ನಾಶಕ ಮುದ್ರೆ. ನೋಡಿ, ಹೆಬ್ಬೆರಳು ಪ್ಲಸ್ ಕಿರುಬೆರಳು, ಕಿರುಬೆರಳನ್ನು ಸಂಪೂರ್ಣವಾಗಿ ಮಾಡಿಸ್ಬೇಕು. ತೋರ್ಬೆರಳು, ಮಧ್ಯದ ಬೆರಳು, ಉಂಗುರದ ಬೆರಳನ್ನು ನೇರವಾಗಿರುವಂತೆ ಚಲಾಯಿಸಬೇಕು. ಈ ಒಂದು ಜಲೋದರ ನಾಶಕ ಮುದ್ರೆನ 15 ನಿಮಿಷಗಳ ಕಾಲ ಮಾಡ್ತು ಅಂತಂದರೆ ಸಾಕು. ಅದು ಎಂಥದ್ದೇ ಶೀತ ಇತ್ತು ಅಂತಂದರೂ ಹೊರಟೋಗ್ಬಿಡುತ್ತೆ. ನೀವು ಮಳೇಲಿ ನಿಂದರೂ ಕೂಡ ಇದೊಂದು ಒಂದು 3 ತಿಂಗಳು ಮಾಡ್ತು ಅಂತಂದರೆ ಜೀವನ ಪರ್ಯಂತ ನಿಮಗೆ ಯಾವುದೇ ರೀತಿ ಶೀತ ಆಗೋದಿಲ್ಲ. ಮಳೇಲಿ ನಿಂತ್ಕೊಂಡು ಬಂತು ಅಂತಂದರೂ ಕೂಡ ನಿಮಗೆ ಶೀತ ಆಗೋದಿಲ್ಲ. ಮಳೇಲಿ ನಿಂತ್ಕೊಂಡು ಬಂದ ತಕ್ಷಣ ನೀವೇನು ಮಾಡೋದು, ಚೆನ್ನಾಗಿ ಒಂದ್ಸರಿ ಸ್ನಾನ ಮಾಡಿಬಿಟ್ಟು ತಲೆ ಚೆನ್ನಾಗಿ ಒರೆಸ್ಬಿಡಿ. ತಲೆ ಚೆನ್ನಾಗಿ ಒರೆಸ್ತೇನೆ, ಅದೆಲ್ಲ ಶೀತ ತಲೆಯಲ್ಲಿ ಕೂತ್ಕೊಂತು ಅಂದರೆ ಅದರಲ್ಲೇ ಒಂದು ಕ್ರಿಮಿಗಳು ಸ್ಟಾರ್ಟ್ ಆಗಿ ಅದು ಮೂಗು ಒಳಗಡೆ ಹೋಗಿ ನಿಮಗೆ ತೊಂದರೆ ಆಗ್ತಾ ಬರುತ್ತೆ. ಅಂದರೆ ನಿಮಗೆ ಶೀತ, ಕೆಮ್ಮು, ನೆಗಡಿ, ಜ್ವರ ಎಲ್ಲ ಸ್ಟಾರ್ಟ್ ಆಗುತ್ತೆ. ಅದಕ್ಕೋಸ್ಕರ ಅದು ಆಗಬಾರ್ದು ಅಂದರೆ ಈ ಜಲೋದರ ನಾಶಕ ಮುದ್ರೆ 15 ನಿಮಿಷಗಳ ಕಾಲ ಮಾಡಿ, ತುಂಬ ಚೆನ್ನಾಗುತ್ತೆ, ತುಂಬ ಒಳ್ಳೆಯದಾಗ್ತಾ ಬರುತ್ತೆ. ಜೊತೆಗೆ ಇದೇ ಸೆಪ್ಟೆಂಬರ್ 22ನೇ ತಾರೀಕು ಆನ್ಲೈನ್ ಕ್ಲಾಸಸ್ ಇದೆ. ಆ ಆನ್ಲೈನ್ ಕ್ಲಾಸಸ್ ನೀವು ಜಾಯ್ನ್ ಆಗಿದೆ. ಇವ್ರು negative energy removal, black magic, ಮಾಟಮಂತ್ರ ವಾಮಾಚಾರದ ಸಮಸ್ಯೆಯಿಂದ ಬಳಲ್ತಾ ಇತ್ತು ಅಂತಂದರೆ ಇದನ್ನು ನಿವಾರಣೆ ಮಾಡ್ಕೋಬೋದು. ನೀವಾಗಿ ನೀವೇನು ಮಾಡ್ಕೋಬೋದು. ಯಾಕಂದರೆ ಒಂದ್ಸರಿ ನೆಗೆಟಿವ್ ಎನರ್ಜಿ ಬಂತು ಅಂದರೆ ದೇಹದಲ್ಲಿ, ಮನಸ್ಸಿನಲ್ಲಿ, ಆತ್ಮದಲ್ಲಿ, ಮನೆಯಲ್ಲಿ ಬಂತು ಅಂತಂದರೆ ಇಡೀ ಸಂಸಾರವನ್ನು ಹಾಳು ಮಾಡುತ್ತೆ. ಹಣಕಾಸಿನ ಒಂದು ವ್ಯವಸ್ಥೆಯನ್ನು ಅಸ್ತವ್ಯಸ್ತ ಮಾಡ್ತಾ ಬರುತ್ತೆ. ತುಂಬ ಕ್ಲೋಸ್ ಆಗಿರೋರು ದೂರ ಆಗಿಬಿಡ್ತದೆ. ಹಾಗಾಗಿ ಈ ಒಂದು ಇದನ್ನು ಮಾಡ್ಕೊಳ್ಳಿ. ಖಂಡಿತವಾಗ್ಲೂ ಕೂಡ ನಿಮ್ಮ ಎಲ್ಲ ರೀತಿಯಂಥ ಒಂದು ಸಮಸ್ಯೆ ನಿವಾರಣೆ ಆಗುತ್ತೆ. ನೀವು ಇದೊಂದು ಕ್ರಿಯೆ ಹೇಳ್ಕೊಡ್ತೀನಿ, ಆ ಕ್ರಿಯೆಯನ್ನು ನೀವು ಕಲ್ತ್ಕೊಬಿಡ್ತು ಅಂತಂದರೆ 7 ದಿನದ ಒಂದು ಕ್ಲಾಸಸ್ ಇರುತ್ತೆ. ಆ ಕ್ಲಾಸಸ್ಸನ್ನು ನೀವು ಅಟೆಂಡ್ ಮಾಡಿ ತುಂಬ ಚೆನ್ನಾಗಾಗ್ತೀರ, ಒಳ್ಳೆಯದಾಗ್ತಾ ಬರುತ್ತೆ. ಇದು ವಿಶೇಷವಾದಂಥ ಒಂದು ಆನ್ಲೈನ್ ಕ್ಲಾಸಿನ ಒಂದು ವಿಚಾರ. ಇನ್ನು ಜೀವನದಲ್ಲಿ ಏನಂತಂದರೆ ನಾನಾ ರೀತಿಯಂಥ ಒಂದು ಸಮಸ್ಯೆಗಳು ಬರುತ್ತೆ. ಹಣಕಾಸಿನ ಸಮಸ್ಯೆ ಆಗಿರ್ಬೋದು, ಫ್ಯಾಮಿಲಿ ಪ್ರಾಬ್ಲಮ್ ಆಗಿರ್ಬೋದು, ಜೀವನದಲ್ಲಿ ಎಲ್ಲ ಆಗಿ ರಿಟೈರ್ಡ್ ಆಗಿರ್ತದೆ, ಏನೋ ಒಂದು ಕಳ್ಕೊಂಡಂಗೆ ಆಗ್ತಾ ಇರುತ್ತೆ, ಶತ್ರು ಬಾಧೆಗಳಿರುತ್ತೆ, ಕೋರ್ಟ್ ಕಚೇರಿಗಳ ಸಮಯ. ಇದಕ್ಕೆಲ್ಲ ಕಾರಣ ಏನು ಅಂತಂದರೆ ನಮ್ಮ ದೇಹದಲ್ಲಿರುವಂಥ ಚಕ್ರ. ಈ ಚಕ್ರದಲ್ಲಿ ನಾನಾ ರೀತಿಯಾದಂಥ ಒಂದು ಸಮಸ್ಯೆಗಳು ಆಗ್ತಾ ಇರುತ್ತೆ, ಅಂದರೆ ಬ್ಲ್ಯಾಕೇಜಸ್ ಆಗ್ತಾ ಇರುತ್ತೆ. ಇದಕ್ಕೆ ನನಗೆ ಅನಾರೋಗ್ಯದ ಸಮಸ್ಯೆ ಬಂದ್ಬಿಡುತ್ತೆ. ಈ ಚಕ್ರಗಳ ಆಕ್ಟಿವೇಶನ್ ಮಾಡೋದಕ್ಕೋಸ್ಕರ ಏನು ಮಾಡಬೇಕು ಅಂತಂದರೆ ಅದ್ಭುತವಾದಂತಹ ಒಂದು ದೇವಸ್ಥಾನಗಳ ದರ್ಶನವನ್ನು ಮಾಡ್ತು ಅಂತಂದರೂ ಸಾಕು, ನಮಗೆ ಚಕ್ರಗಳ ಆಕ್ಟಿವೇಶನ್ ಆಗುತ್ತೆ. ಅದಕ್ಕೋಸ್ಕರ ನಾವು ಪುಣ್ಯಕ್ಷೇತ್ರಕ್ಕೆ ಕಳಿಸ್ತಾ ಹೋಗ್ತೀವಿ. ಚಕ್ರಗಳು ವೀಕ್ ಆಗ್ತು ಅಂತಂದರೆ ಅವ್ರಿಗೆ ಹೇಳ್ಕೊಟ್ಟು ಅದನ್ನೆಲ್ಲ ಸರಿ ಮಾಡೋದಕ್ಕೆ ಅಷ್ಟೊಂದು ಸಮಾಧಾನ ವ್ಯವಧಾನ ಇರೋದಿಲ್ಲ. ಅದಕ್ಕೋಸ್ಕರ ಅದನ್ನು ಮಾಡಬೇಕು ಕುಂಡಲಿನಿ. ಇನ್ನೊಂದು ಏನು ಅಂತಂದರೆ, ನಾವು ಈ ಸರಿ ಆಧ್ಯಾತ್ಮ ಪಯಣ ಅಂತ ಕೇರಳಗೆ ಕರ್ಕೊಂಡೋಗಿ, ಹೋದ ಸರಿನೂ ಕರ್ಕೊಂಡೋಗಿದ್ವಿ, ಒಂದು ವರ್ಷ ಆಯಿತು, ಒಂದು ವರ್ಷ ಗ್ಯಾಪ್ ಆಯಿತು, ಮತ್ತೆ ಇವಾಗ ಮತ್ತೆ ಕರ್ಕೊಂಡು ಹೋಗ್ತಾಯಿದ್ವಿ. ಅನಂತ ಪದ್ಮನಾಭಕ್ಕೆ ಕರ್ಕೊಂಡು ಹೋಗ್ತಾಯಿದ್ವಿ. ಅಲ್ಲಿ ಹೋಗಿ ನೀವು ನಾನು ಹೇಳೋಂಥ ಸಮಯದಲ್ಲಿ ನಾನು ಹೇಳೋಂಥ ಮಂತ್ರ ಇಟ್ಕೊಂಡು ನೀವು ಹೋಗಿ ದರ್ಶನ ಮಾಡಿದ್ದೇ ಆಯಿತು ಅಂತಂದರೆ ನೀವು ಕೋಟ್ಯಾಧಿಪತಿಗಳಾಗ್ತೀರ. ನಂಬರ್ 1. ಎಷ್ಟೊಂದು ಜನ ಗೊತ್ತಿಲ್ಲ ಯಾವ ಸಮಯದಲ್ಲಿ ಭೇಟಿ ಅದನ್ನು ನಾವು ಮಾಡಿಸ್ತೀವಿ, ಖುದ್ದಾಗಿ ನಾನೇ ನಿಂತ್ಕೊಂಡು ಮಾಡಿಸ್ತೀವಿ. ನೀವು ಫ್ಯಾಮಿಲಿ ಜೊತೆ ಹೋಗಿರ್ತೀರ, ಆದರೆ ಗುರುಗಳ ಜೊತೆ ಹೋಗೋಕ್ಕೆ ಸಾಧ್ಯವೇ ಇಲ್ಲ. ಜೊತೆಗೆ ಅಲ್ಲೊಂದು ಮತ್ತು ವಿಷ್ಣುಮಾಯ ಟೆಂಪಲ್ಗೆ ಕರ್ಕೊಂಡು ಹೋಗ್ತೀವಿ, ಅಲ್ಲೆಲ್ಲ ಸೆಲೆಬ್ರಿಟೀಸು ಬಂದು ಅದಕ್ಕೆ ಅಲ್ಲಿ ಹೋಗಿದ್ದಾರೆ. ಜೊತೆಗೆ ಗುರುವಾಯೂರಿಗೆ ಕರ್ಕೊಂಡು ಹೋಗ್ತೀವಿ, ಮತ್ತು ಚೋಟಾಣಿ ಕೆರೆ, ಅಲ್ಲಿ ಮಾಟ ಮಂತ್ರ ವಾಮಾಚಾರ ಪ್ರಯೋಗ ಆಗಿತ್ತು, ಅಲ್ಲಿ ಎಲ್ಲ ದರ್ಶನ ಮಾಡ್ತಂದರೆ ಪಟ್ ಅಂತ ಹೊರಟೋಗ್ಬಿಡ್ತದೆ ಇದೆಲ್ಲ. ಹಾಗಾಗಿ ಅದು ಅಧ್ಯಾತ್ಮ ಪಯಣಕ್ಕೆ ನೀವು ಹೆಚ್ಚಿನ ಮಾಹಿತಿಗೆ ನಮ್ಮ ಒಂದು ಆಫೀಸನ್ನು ಕಾಂಟ್ಯಾಕ್ಟ್ ಮಾಡಿ, ಆದಷ್ಟು ಬೇಗ ಅದನ್ನು ರಿಜಿಸ್ಟರ್ ಮಾಡ್ಕೊಳ್ಳಿ, ತುಂಬ ಅನುಕೂಲ ಆಗುತ್ತೆ, ಒಳ್ಳೆಯದಾಗ್ತಾ ಬರುತ್ತೆ. ಗೊತ್ತಲ್ಲ, ಇದು ಆಧ್ಯಾತ್ಮದ ಪಯಣದ ಒಂದು ವಿಚಾರ. ಅಡುಗೆ ಮನೆಯಲ್ಲಿ ಸಣ್ಣ ಪುಟ್ಟ ಬದಲಾವಣೆಯನ್ನು ಮಾಡಿಕೊಳ್ಳುವುದರಿಂದ ಗಂಡ ಹೆಂಡತಿಗೆ ಯಾವುದೇ ರೀತಿಯಂಥ ಒಂದು ದೋಷಗಳ ನೋಡಿ, ಅಡುಗೆ ಮನೆಯಲ್ಲಿ ಸಣ್ಣ ಪುಟ್ಟ ಬದಲಾವಣೆ ಮಾಡಿಕೊಂಡ್ರೆ ಸಾಕು, ಗಂಡ ಹೆಂಡತಿಗೆ ಜಗಳ ಆಗಲ್ಲ. ನೀವು ಬದಲಾವಣೆ ಮಾಡಿಕೊಡ್ಲಿಲ್ಲ ಅಂತಂದ್ರೆ ನಿಮಗೆ ಗೊತ್ತೇ ಆಗಲ್ಲ, ದೊಡ್ಡ ಸಮಸ್ಯೆ ಗಂಡ ಹೆಂಡತಿಗೆ ಹೋಗಿ ಡೈವರ್ಸ್ವರೆಗೂ ಹೋಗಿ ಗಂಡ ಬೇರೆಯವ್ರನ್ನ ಯಾರನ್ನೋ ಒಂದು ಸಂಬಂಧ, ಅಕ್ರಮ ಸಂಬಂಧ ಇಟ್ಟುಕೊಂಡು ಅವ್ರಿಗೆಲ್ಲ ಒದ್ದಾಡಿ ಅವರೆಲ್ಲ ಜಗಳಕ್ಕೆ ಬಂದು ಏನೇನು ವಿಚಿತ್ರ ಆಗ್ಬಿಡುತ್ತೆ. ಇದು ನಿಜವಾದಂತಹ ಒಂದು ನಡೆದ ಘಟನೆ. ಅದೇನಂತ ತಿಳಿಸ್ಕೊಡ್ತೀನಿ, ಅದು ಪರಿಹಾರವನ್ನು ಕೂಡ ಹೇಳ್ತೀನಿ, ಸಣ್ಣ ಪುಟ್ಟ ಬದಲಾವಣೆ ಅಂತ ಅದೇನು ಅಂತ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವು ವಿನಯ್ ಯೋಗಿ ಗುರೂಜಿ ಅಂತ ಯೂಟ್ಯೂಬ್ ಚಾನಲ್ಗೆ ನೀವು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಮತ್ತು ಬೆಲ್ ಬಟನ್ನ ಒತ್ತಿ. ಫೇಸ್ಬುಕ್ ಮತ್ತು ಇನ್ಸ್ಟಾಗ್ರಾಮಲ್ಲೂ ಕೂಡ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಫಾಲೋವನ್ನು ಮಾಡಿಕೊಳ್ಳಿ. ನೋಡಿ, ಒಬ್ಬರು 12 ವರ್ಷ ಸಂಸಾರ ಮಾಡಿದ್ದಾರೆ, ಇಬ್ಬರು ಮಕ್ಕಳಿದ್ದಾರೆ, ಚಿಕ್ಕ ಚಿಕ್ಕ ಮಕ್ಕಳು, ಒಂದು 2ನೇ ಕ್ಲಾಸ್ ಓದ್ತಾಯಿದೆ, ಒಂದು 3ನೇ ಕ್ಲಾಸ್ ಓದ್ತಾ ಇದೆ. 12 ವರ್ಷ ಫಸ್ಟು ಸ್ಟಾರ್ಟಿಂಗ್ ಮಕ್ಕಳಿರಲಿಲ್ಲ, ಆಮೇಲೆ ಮಕ್ಕಳಾಯಿತು ಅವ್ರಿಗೆ ಹೆಂಗೋ ದೇವ್ರ ದಯದಿಂದ. 12 ವರ್ಷ ಆದಮೇಲೆ ಗಂಡ ಹೆಂಡ್ತಿಗೆ ವಿಪರೀತ ಜಗಳ ಆಗಿ ಒಬ್ರಿಗೊಬ್ಬರು ಅಂಡರ್ಸ್ಟ್ಯಾಂಡಿಂಗ್ ಆಗದೆ ಕೊನೆಗೆ ಡೈವರ್ಸ್ವರೆಗೂ ಬಂತು. ಅವ್ರ ಕಂಡ ಇವ್ರಿಗಾಗಲ್ಲ, ಇವ್ರ ಕಂಡಾಗಲ್ಲ, ಇಬ್ಬರು ನಮ್ಮ ವಿದ್ಯಾರ್ಥಿಗಳೇ, ನಮ್ಮ ಪರಿಚಯಸ್ಥೆ ತುಂಬ ಇದು, ಮೊದಲೆಲ್ಲ ಚೆನ್ನಾಗಿದ್ದರು, ಯಾಕೆ ಇದು ಅಂತ. ತುಂಬ ಚೆನ್ನಾಗಿದ್ದಾರೆ, ತುಂಬ ಅನುಕೂಲ ಇದೆ, 2 ಮಕ್ಕಳು ನೀವು ಬಿಟ್ಬಿಡ್ತು ಅಂದರೆ ಮಕ್ಕಳ ಗತಿ ಏನು ಅಂತ. ಒಂದು ಸರಿ ಫೋನ್ ಬಂದು ನನಗೆ, ಗುರುಗಳೇ ನೀವು ಖಂಡಿತ ಬರಬೇಕು, ಪರಿಚಯಸ್ಥರು, ನಮ್ಮ ವಿದ್ಯಾರ್ಥಿಗಳು, ನನ್ನ ಹತ್ರ ಯೋಗ ಎಲ್ಲ ಕಲಿತವರು, ನಾನು ಅವ್ರಿಗೆ ತುಂಬ ಯಂತ್ರಗಳೆಲ್ಲ ಮಾಡಿಕೊಟ್ಟಿದ್ದೆ, ಆರ್ಥಿಕವಾಗಿ ತುಂಬ ಚೆನ್ನಾಗಾಗಿದ್ದರು, ಹಣಕಾಸಿನ ಸಮಸ್ಯೆ ಬಗೆಹರಿದು ಹೋಗ್ಬಿಟ್ಟಿತ್ತು ಅವ್ರಿಗೆ, ಆ ಆರೋಗ್ಯದ ಸಮಸ್ಯೆ ಬಗೆಹರಿದಿತ್ತು ನಾವು ಕೊಟ್ಟಿರೋಂಥ ಒಂದು ಯಂತ್ರದಿಂದ ಮತ್ತು ನಾನು ಕೊಟ್ಟಿರೋಂಥ ತಂತ್ರದಿಂದ. ಇದ್ದಕ್ಕಿದ್ದಂಗೆ ಏನು ಮಾಡಿಬಿಟ್ಟಿದ್ದಾರೆ, ಗುರುಗಳೇ ನೀವು ಬರಲೇಬೇಕು, ಇವತ್ತು ಬರಲಿಲ್ಲ ಅಂತಂದರೆ ನಾನು ಸತ್ತೋಗ್ಬಿಡ್ತೀನಿ ಅಂತ ಹೆಂಡ್ತಿ ಫೋನ್. ಏನು ಮಾಡೋ, ಪರಿಚಯಸ್ಥರಲ್ವಾ, ಸರಿ ಅಂತ ಅಂದ್ಬಿಟ್ಟು ಹೋದೆ, ಅವ್ರ ಮನೆಗೆ ಹೋದೆ. ಗಂಡ ಹೆಂಡ್ತಿ ಏನು ಹೊಡಿತಾ ಇದ್ದಾನೆ, ಹೆಂಡ್ತಿ ಕೂಗಾಡ್ತಾ ಇದ್ದಾಳೆ, ಕಿರ್ಚಾಡ್ತಾಳೆ, ಹೆಂಡ್ತಿನೂ ಕೂಡ ಹೊಡೆಯೋಕೆ ಹೋಗ್ತಾ ಇದ್ದಾಳೆ. ನಾನು ಇಮಿಡಿಯೇಟಾಗಿ ಅದೇ ಏರಿಯಾದಲ್ಲಿದ್ದೆ, ಇಮಿಡಿಯೇಟಾಗಿ ಹೋದೆ. ನಾ ಬಂದ ತಕ್ಷಣ ಜಗಳ ನಿಲ್ಲಿಸಿದ್ರು, ಸೈಲೆಂಟಾಗಿ ನನಗೆ ಗೌರವ ಕೊಟ್ಟರು, ಬೆಲೆ ಕೊಟ್ಟರು. ನೋಡಿ ಗುರುಗಳೇ ಈ ಥರ ಮಾಡ್ತಂತ ಗೊಳೋ ಅಂತ ಕಣ್ಣಲ್ಲಿ ನೀರು ಹಾಕ್ಕೊಂಡು, ಅವಳು ಸಾಕಾಗ್ಬಿಟ್ಟಿದೆ, ನಾನು ಹಾಗೆ ಹಿಂಗೆ, ನಾನು ಇದು ಏನೇನೋ ಇದಾಗ ನಾನು ಸಾಯಿಸ್ಬಿಟ್ರೆ ನಾನು ಜೈಲಿಗೆ ಹೋಗ್ಬಿಡ್ತೀನಿ, ಹಂಗೆ ಎಷ್ಟು ಕೆಟ್ಟ ಕೆಟ್ಟದಾಗಿ ಮಾತಾಡ್ತೇವೆ, ಅಯ್ಯಯ್ಯೋ ರಾಮ ರಾಮ. ಆಮೇಲೆ ಕೂರಿಸಿ ನಾನು ಸಮಾಧಾನ ಮಾಡಿದೆ, ಯಾಕೆ ನೀವು ಹೋಗ್ತೀರಾ, ನೀವು ನಿಮಗೇನು ಇಲ್ಲ, ನಾನು ಹೇಳೋದು ಅರ್ಥನೇ ಮಾಡ್ಕೋತಾ ಇಲ್ಲ, ನಿಮಗೇನು ಬೇರೆ ಏನಾರು ತೊಂದರೆ ಆಗಿದೆಯಾ? ಇಲ್ಲ ಗುರುಗಳೇ, ನಾನು ಹೇಳೋದು ನಾನು ಅರ್ಥ ಮಾಡ್ಕೋತಾಯಿಲ್ಲ, ಅದು ಕೊಡಿಸು ಇದು ಕೊಡಿಸು ಮತ್ತು ಅದು ಮಾಡು ಇದು ಮಾಡು ಅಂತ ಹಿಂಸೆ ಕೊಡ್ತಾನೆ ಇರ್ತಾಳೆ ನನಗೆ, ಚುಚ್ಚಿ ಚುಚ್ಚಿ ಮಾತಾಡ್ತಾನೆ, ನಮ್ಮ ಅಪ್ಪ ಅಮ್ಮನ ಬಗ್ಗೆ ಕೆಟ್ಟ ಕೆಟ್ಟದಾಗಿ ಮಾತಾಡ್ತಾರೆ. ಹೆಂಡ್ತಿನೂ ಅಷ್ಟೇ, ನನಗೆ ಅನುಮಾನ ಪಡ್ತಾನೆ ಗಂಡ, ಯಾರು ಮಾತಾಡ್ಸೋದು, ಮತ್ತು ದುಡ್ಡೆಲ್ಲ ಎಲ್ಲೋಯ್ತು, ಇವನಿಗೆ ಬೇಗ ಗಂಡನೇ ಎಲ್ಲ ಖರ್ಚು ಮಾಡ್ಬಿಟ್ಟು ಬಂದು ನಾನು ಅಲ್ಲಿ ಇಟ್ಟಿದ್ದೆ ಎಲ್ಲೋಯ್ತು ಅಂತ ಜಗಳ ಆಡ್ತಾರೆ. ಮತ್ತು ಇನ್ನೊಂದು, ನಮ್ಮ ಬರುವಂಥ ಸಂಬಳ ಎಲ್ಲ ನಮ್ಮ ಅತ್ತೆಗೆ ಮತ್ತು ಅವ್ರ ನಮ್ಮ ನಾದಿನಿಗೆ ಮಾಡಿಬಿಡ್ತಾರೆ, ಅವ್ರ ತಂಗಿಗೇನೆ. ತಂಗಿ ಮಕ್ಕಳಿಗೆ ಬಟ್ಟೆ ತಂದು ಕೊಡ್ತಾರೆ, ನನಗೆ ತಂದು ಕೊಡಲ್ಲ ಗುರುಗಳೇ ನಮ್ಮ ಮಕ್ಕಳಿಗೆ ಅಂತ ಎಲ್ಲ ಜಗಳ ಈ ಥರದ್ದೆಲ್ಲ ಒಂದೊಂದು ಮಾತುಕತೆ ಎಲ್ಲ ಆಯಿತು. ಆಮೇಲೆ ಎಲ್ಲ ಸಮಾಧಾನ ಮಾಡಿ, ನೀವೇನು ತಲೆ ಕೆಡಿಸ್ಕೊಬೇಡಿ, ಇಲ್ಲ ನಾನು ಡೈವರ್ಸ್ ಕೊಟ್ಬಿಡ್ತೀನಿ ಅಂತ ಇಬ್ಬರು, ಇಲ್ಲ ನಾನು ಹೊರ್ಟೋಗ್ಬಿಡ್ತೀನಿ, ನಾನು ದುಡಿತೀನಿ, ನಮ್ಮ ಮಕ್ಕಳನ್ನ ಹೆಂಗೋ ನೋಡ್ಕೋತೀನಿ, ನಂಗೆ ಹಂಗಾರೆ ನನಗೆ ಇಬ್ಬರು ಮಕ್ಕಳು ಕೊಟ್ಬಿಡು, ಈ ಥರದ್ದು ಏನೇನೋ ಜಗಳ. ಆಮೇಲೆಲ್ಲ ಬಿಡಿಸ್ದೆ, ಎಲ್ಲ ಬಿಡಿಸಿ ಇದೆಲ್ಲ ಮಾಡ್ಕೊಳಕ್ಕೆ ಹೋಗ್ಬಿಡಿ. ಆಮೇಲೆ ಒಂದು ಲೋಟ ನೀರು ಕೊಡಿ ಅಂತ ಅಂದೆ. ನೀರು ಕೊಡೋಕ್ಕೂ ಪಾಪ ಅವ್ರು ಅಷ್ಟೊಂದು ಜಗಳ ಆಡ್ತಿತ್ತು, ಪಾಪ ನಮ್ಮ ದೂರದ ಸಂಬಂಧಿಕರು. ಹೋದೆ, ಹೋಗಿ ನಾನು ನೀರು ತಗೊಳಕ್ಕೆ ಹೋದರೆ ಅಡುಗೆ ಮನೇಲಿ ತುಂಬ ವ್ಯತ್ಯಾಸಗಳಿದೆ. ನಂಗೆ ನೆಗೆಟಿವ್ ಅಂದರೆ ಸರ್ಕ್ ಅಂತ ಪಾಸಾಯಿತು.
ಏನು ಅಂತ ನೋಡ್ತು ಅಂತಂದರೆ ಅಲ್ಲಿ ಅಡುಗೆ ಮನೆಯಲ್ಲಿ ಒಂದು ಚೂರು ಒಂದು ಕಿಟಕಿನೂ ಕೂಡ ಇಲ್ಲ. ಅದು ಬಾಡಿಗೆ ಮನೆಗಿರೋದು. ಒಂದು ನೋಡಿ, ಅಡುಗೆ ಮನೆ ವಾಸ್ತು ಚೆನ್ನಾಗಿರಬೇಕು ಅಂದರೆ ಕಿಟಕಿ ಇರಬೇಕು ಅಡುಗೆ ಮನೆಯಲ್ಲಿ. ಏನು ಇವರು ಮಾಡ್ತಾಯಿದ್ದಾರೆ ಅದು ಹೊರಗಡೆ ಹೋಗಬೇಕು, ಇಲ್ಲದ್ರೆ ಚಿಮಿನಿ ಇರಬೇಕು. ನೀವು ಆಹಾರ ಪದಾರ್ಥಗಳನ್ನ ನೀವು ಮೆಣಸಿನ್ಕಾಯಿ ಘಾಟಾಕ್ತೀರಾ, ನಿಮ್ಗೆ ಕೆಮ್ಮು ಬರುತ್ತೆ, ಇರಿಟೇಷನ್ ಆಗುತ್ತೆ ಅಲ್ವಾ? ಅದೇ ರೀತಿ ನೆಗೆಟಿವ್ ಇರುವಂಥ ಎಲ್ಲಿ ತರಕಾರಿ ಹಾಕ್ತಿರ್ತೀರ, ಒಂದು ಏನೋ ಒಂದು ಬೇಯಿಸ್ತಾ ಇರ್ತಾರೆ, ನೆಗೆಟಿವ್ ಎನರ್ಜಿ ಇರುತ್ತೆ. ಚಿಮಿನಿ ಇರಬೇಕು, ಇಲ್ಲದ್ರೆ ಕಿಟಕಿ ಇರಬೇಕು ಹೊರಗಡೆ ಹೋಗೋದಕ್ಕೆ. ಸೊ ಒಂದು ನೆಗೆಟಿವ್ ಎನರ್ಜಿ ನೀವು ತಿಳ್ಕೊಳ್ಳಿ, ಗೊತ್ತಲ್ಲ. ಮತ್ತು ಗ್ಯಾಸ್ ಸ್ಟವ್ ಎಲ್ಲಿದೆ ಅಂತ ಅಂದರೆ ಅಗ್ನಿ ಮೂಲೆಯಲ್ಲಿ ಏನು ಮಾಡಿಬಿಟ್ಟಿದ್ದಾರೆ ಅಂತಂದರೆ ಇವರು ಇದನ್ನು ಇಟ್ಬಿಟ್ಟಿದ್ದಾರೆ, ಯಾವುದು ಈ ಸ್ಟೋರ್ ರೂಮ್ ಥರ ಒಂಥರ ಇದು ಮಾಡಿಬಿಟ್ಟು ಅಲ್ಲಿ ಬೇಡದದ್ದು ಅಂದರೆ ಈ ಸಾಮಾನುಗಳು ಉರ್ಗಡ್ಲೆ ಅದು ಇದು ಎಲ್ಲ ಇಟ್ಬಿಟ್ಟಿದೆ. ಮತ್ತು ನೀರು ನಲ್ಲಿ ಪಕ್ಕದಲ್ಲೇ ಸ್ಟೋವ್ ಇದೆ. ನಲ್ಲಿ ಪಕ್ಕ ಯಾವುದೇ ಕಾರಣಕ್ಕೂ ಸ್ಟೋವ್ ಇರಬಾರ್ದು, ಅಗ್ನಿ ಮೂಲೆಯಲ್ಲೇ ಇರಬೇಕು. ಇಲ್ಲ ಅಂತಂದರೆ ಗಂಡ ಹೆಂಡ್ತಿಗೆ ಸಮಸ್ಯೆ ಆಯ್ತು. ಸಣ್ಣ ಪುಟ್ಟ ಬದಲಾವಣೆ ಇದು ಮಾಡ್ಕೊಳ್ಳಿ. ನಾನು ನೋಡಿದೆ ಅದೊಂದಿತ್ತು. ಮತ್ತು ಅಡುಗೆ ಮನೆಯಲ್ಲಿ 28 ಥರ ಔಷಧಿಗಳಿಟ್ಟಿದ್ದಾರೆ. ಇದು ಕೂಡ ನೆಗೆಟಿವ್ ಎನರ್ಜಿ. ನೋಡಿ, ಔಷಧಿ ಅತಿಯಾದರೆ ಅಮೃತನೂ ಕೂಡ ವಿಷ ಅಂತ ಅಂದಂಗೆ ಔಷಧಿಗಳು ಜಾಸ್ತಿ ಇದ್ದವು ಅದು ವಿಷನೇ. ಅದು ನೆಗೆಟಿವ್ ಎನರ್ಜಿ ಸ್ಪ್ರೆಡ್ ಒಳ್ಳೆಯದೇ ಅದು. ಅದು ನೆಗೆಟಿವ್ ಯಾವ ಜಾಗದಲ್ಲಿ ಇಡಬೇಕು ಗೊತ್ತಲ್ಲ. ಒಂಚೂರು ಕೊಡು, ಇಷ್ಟೇ ಕುಡಿಬೇಕು ನೀರು. ನೀವು ಜಾಸ್ತಿ ನೀವೊಂದು ಇಡೀ ಬಾಟ್ಲ ತಗೊಂಡು ಕುಡಿದ್ಬಿಡ್ತು ಅಂತಂದರೆ ಏನಾಗುತ್ತೆ? ಅಡ್ಮಿಟ್ ಆಗಬೇಕಾಗತ್ತೆ, ಏನು ಬೇಕಾದ್ರೂ ಆಗ್ಬೋದು, ಗೊತ್ತಾಯ್ತಾ? ನೀವು ಡೋಲೋ 650 ಒಂದು 10 ಮಾತ್ರೆ ನುಂಗ್ಬಿಟ್ರೆ ಅಷ್ಟೇ ಮನುಷ್ಯ ಸತ್ತೇ ಹೋಗ್ಬಿಡ್ತಾನೆ, BP low ಆಗುತ್ತೆ, ಏನು ಬೇಕಾದ್ರೂ ಆಗ್ಬೋದು. ಈ ಥರದ್ದೆಲ್ಲ ನೆಗೆಟಿವ್ ಆಗುತ್ತೆ. ಅದಕ್ಕೆ ಔಷಧಿಯನ್ನು ಮತ್ತು ಎಕ್ಸ್ಪೈರಿ ಆಗಿರುವಂಥ ಔಷಧಿಗಳು ಎಲ್ಲ ಅಡುಗೆ ಮನೆಯಲ್ಲೇ ಇಟ್ಬಿಟ್ಟಿದೆ ಅಮ್ಮ. ಮತ್ತು ಅಡುಗೆ ಮನೆಗೆ ಚಿಲ್ಕ, ಯಾವಾಗಲೂ ಚಿಲ್ಕ ಹಾಕ್ಕೊಳ್ಳೋದು, ಅಡುಗೆ ಮನೆಗೆ ಚಿಲ್ಕ ಇದೆ. ನಾನೆಲ್ಲ ಹೋಗಿ ಸಮಾಧಾನ ಮಾಡಿ ಎಲ್ಲ ಬದಲಾವಣೆ ಮಾಡಿದೆ. ನೋಡಿ, ಈ ಥರ ವಾಸ್ತು ದೋಷ ಇದೆ, ಇದನ್ನ ತಿದ್ದುಕೊಳ್ಳಿ. ನಲ್ಲಿ ಪಕ್ಕನೇ ಸ್ಟೋವ್ ಇರಬಾರ್ದು, ದೂರ ಇರಬೇಕು ಸ್ವಲ್ಪ. ಒಂದು ನಂಬರ್ 1. ನಂಬರ್ 2 ಏನು ಅಂತಂದರೆ ಅಡುಗೆ ಮನೆಗೆ ಚಿಲ್ಕ ತೆಗೆಸ್ದೆ, ಬೇಕಾದ್ರೆ ಓನರ್ಗೆ ಬೇಕಾದ್ರೆ ಹಾಕಿಸ್ಕೊಡ್ತೀನಿ ಅಂತೇಳಿ ಚಿಲ್ಕ ಹಾಕಿದ್ರೆ ಆತ್ಮಹತ್ಯೆಗಳು ನಡೀತಾ ಹೋಗುತ್ತೆ. ಮತ್ತು ಫಸ್ಟು ಕಿಟಕಿ ಹೆಂಗಾರು ಮಾಡಿಸಿದ್ರೆ ಚಿಮಿನಿ ಹಾಕ್ಸಿ ಒಂದು 10,000 ರೂಪಾಯಿ ಹೋದರೂ ಪರವಾಗಿಲ್ಲ, ನಾವು ಹಾಕಿಸ್ಕೋತೀನಿ ಅಂತಂದರೆ ಓನರ್ ಏನು ಬೇಡ ಅಂತ ಅನ್ನಲ್ಲ, ಅದು ಮಾಡು. ಮತ್ತು ಫಸ್ಟು ಔಷಧಿಗಳನ್ನೆಲ್ಲ ಬೇರೆ ರೂಮಲ್ಲಿ ಇಡಿಸ್ದೆ ಎಲ್ಲ ಇದು. ಅದಾಗಿ ಬಂದು 1-2 ತಿಂಗಳಾಯಿತು. 2 ತಿಂಗಳಾದಮೇಲೆ ಹೇಗಿದೆ ಅಂದರೆ ನಗ್ನಗ್ತಾ ಚೆನ್ನಾಗಿದ್ದಾರೆ ಗುರುಗಳೇ, ಹಬ್ಬಕ್ಕೆ ಬನ್ನಿ ಅಂತ ಕರೀತಾ ಇದ್ದಾರೆ. ಮತ್ತೇನಪ್ಪ ಜಗಳ ಆಯಿತು ಅಷ್ಟೊಂದು? ಇಲ್ಲ, ಅವಳು ಒಂಥರ ಹಂಗೆ ಒಂಥರ ಒಂದು ಸಲ ಇದ್ದಾಗ ನಾನು ಒಂದು ಸರಿ ಇರಲ್ಲ ಅಂತ, ಅಯ್ಯೋ ನಮ್ಮ ಯಜಮಾನ್ರು ಇದ್ದಿದ್ದೆ ಅಂತ ಇವರು ಆರಾಮಾಗಿ ಕೂಲಾಗ್ಬಿಟ್ಟಿದ್ದಾರೆ.
ಇನ್ನು ಬರಬೇಕಾಗಿರೋ ದುಡ್ಡು ಬರ್ತಾ ಇಲ್ಲ ಅಂತಂದರೆ, ಕೊಡೋರಿಗೆ ಕೊಡೋಕ್ಕಾಗ್ತಾ ಇಲ್ಲ ಅಂದರೆ, ಸಿಕ್ಕಾಪಟ್ಟೆ ಸಾಲ ಆಗಿತ್ತು ಅಂದರೆ, ಗುರುಗಳೇ ದುಡ್ಡು ನೀರು ನೀರು ಥರ ಖರ್ಚಾಗ್ತಾಯಿದೆ ಗುರುಗಳೇ, ಎಲ್ಲಿ ಬರುತ್ತೆ ಎಲ್ಲಿ ಹೋಗುತ್ತೆ ಅನ್ನೋದೇ ಗೊತ್ತಾಗ್ತಾಯಿಲ್ಲ ಅಂತ ಇರ್ತಾರೆ. ಗುರುಗಳೇ ಸಾಲದವರು ಫೋನ್ ಮೇಲೆ ಫೋನು, ಮೆಸೇಜ್ ಮೇಲೆ ಮೆಸೇಜು, ನೀನು ದುಡ್ಡು ಕೊಡಲಿಲ್ಲ ಅಂತಂದರೆ ಮನೆ ಹತ್ರ ಬಂದು ಗಲಾಟೆ ಮಾಡ್ತೀನಿ ಅಂತಾರೆ. ಅದಕ್ಕೆಲ್ಲ ನೀವು ತಲೆನೇ ಕೆಡಿಸ್ಕೊಬಿಡಿ ಅಂತದಕ್ಕೆಲ್ಲ ಏಕೈಕ ರಾಮಬಾಣ ಅಂದರೆ ಅಷ್ಟಲಕ್ಷ್ಮಿ ಯಂತ್ರ. ಈ ಅಷ್ಟಲಕ್ಷ್ಮಿ ಯಂತ್ರವನ್ನು ಮನೆಯಿಟ್ಟು ಪ್ರತಿಷ್ಠಾಪನೆ ಮಾಡಿ ಅದೆಂಥದ್ದೇ ಹಣಕಾಸಿನ ಸಮಸ್ಯೆ ಇತ್ತು ಅಂತಂದ್ರೂ ಕೂಡ ಸಂಪೂರ್ಣವಾಗಿ ನಿವಾರಣೆ ಆಗೋದರಲ್ಲಿ ಎರಡು ಮಾತಿಲ್ಲ. ಅಲ್ಲ, ಈ ಒಂದು ಅಷ್ಟಲಕ್ಷ್ಮಿ ಯಂತ್ರಕ್ಕೆ ಮುಟ್ಟು ಕಟ್ಟು ಚಟ್ಟು ಮಡಿ ಮೈಲಿಗೆ ಸುತ್ಕ ಗೀತ್ಕ ವೆಜ್ಜು ನಾನ್ ವೆಜ್ಜು ಜಾತಿ ಗೀತಿ ದಿಕ್ಕು ಗಿಕ್ಕು ಆ ಥರದ್ದೇನಿಲ್ಲ. ಇಟ್ಟ ಸಹ ಕೆಲಸ ಆಗುತ್ತೆ. ದೇವ್ರ ಮಲ್ಲಾರು ಇಡ್ಬೋದು, ಬೀರಿನಲ್ಲಾರು ಇಡ್ಬೋದು. ಪ್ರತಿದಿನ ಪೂಜೆ ಮಾಡಲೇಬೇಕು ಅಂತ ಕಂಡೀಷನ್ ಇಲ್ಲ. ಪೂಜೆ ಮಾಡಲಿಲ್ಲ ಅಂತಂದ್ರೂ ಕೂಡ ನಡೆಯುತ್ತೆ. ಅದಕ್ಕೆ ದೇವ್ರ ಮಲ್ಲಾರು ಇಡ್ಬೋದು, ಬೀರಿನಲ್ಲಾದರೂ ಕೂಡ ಇಟ್ಟು ಪ್ರಾಣ ಪ್ರತಿಷ್ಠಾಪನೆ ಮಾಡಿ. ಇದು ಸಾಕ್ಷಾತ್ ಲಕ್ಷ್ಮೀದೇವಿ ಇದ್ದಂಗೆ ನಿಮ್ಮ ಮನೆಯಲ್ಲಿ ನೆಲೆಸ್ತಾಳೆ. ಇದೊಂದು ಇತ್ತು ಅಂತ ನೀವು ಹಣಕಾಸಿನ ಸಮಸ್ಯೆಯನ್ನು ಮರೆತು ಬಿಡಿ ಸಂಪೂರ್ಣವಾಗಿ. ಇದನ್ನು ಕೊರೆಯಲ್ಲಿ ಕಳಿಸೋದಕ್ಕಾಗೋದಿಲ್ಲ. ನೇರವಾಗಿ ಖುದ್ದು ನನ್ನ ಭೇಟಿಗೆ ನನ್ನ ಕೈಯಾರೆ ನೀವು ತೆಗೆದುಕೊಂಡೋಗಿ ತುಂಬ ಚೆನ್ನಾಗುತ್ತೆ, ಒಳ್ಳೆಯದಾಗುತ್ತೆ. ಕರ್ಮ ಕಳೆದಿದ್ದರೆ ಮಾತ್ರ ಇದನ್ನು ತೆಗೆದುಕೊಳ್ಳೋಕ್ಕಾಗೋದು. ನೀವು ಎಷ್ಟು ನಂಬಿಕೆ ಭಕ್ತಿ ಇಟ್ಟು ಇದರ ಮೇಲೆ ಪೂಜೆ ಮಾಡ್ತೀರಾ ಅಷ್ಟು ನಿಮಗೆ ಒಳ್ಳೆಯದಾಗ್ತಾ ಬರುತ್ತೆ. ಸಾಲಗಳೆಲ್ಲ ತೀರೋಗ್ಬಿಡುತ್ತೆ. 3 ಅಮಾವಾಸ್ಯೆ ಕಳೆದ 6 ತಿಂಗಳ ಒಳಗಡೆ ಎಷ್ಟೊಂದು ಬಗೆ 50% ತಿಳಿಬಿಡಿ, ನೀವು ಎಷ್ಟೊಂದು ರಿಲೀಫ್ ಆಗಿಬಿಡ್ತೀರ. ಅದೆಲ್ಲ ಎಷ್ಟೊಂದು ಜನ ಯಂತ್ರ ತೆಗೆದುಕೊಂಡು ಸೈಟ್ ತೊಗೊಂಡಿದ್ದಾರೆ, ಮನೆ ಕಟ್ಕೊಂಡಿದ್ದಾರೆ, ಮಕ್ಳಿಗೆ ಓದಿಸಿದ್ದಾರೆ, ಮಕ್ಳಿಗೆ ಮದುವೆ ಮಾಡಿದ್ದಾರೆ, ಫಾರಿನಲ್ಲೆಲ್ಲ ಇದ್ದಾರೆ. ನಿಮಗೂ ಹಂಗೆ ಆಗಬೇಕಲ್ವ? ಅದಕ್ಕೋಸ್ಕರ ಅಷ್ಟಲಕ್ಷ್ಮಿ ಯಂತ್ರನ ಮನೆಯಲ್ಲಿ ಪ್ರತಿಷ್ಠಾಪನೆ ಮಾಡಿ, ತುಂಬ ಚೆನ್ನಾಗುತ್ತೆ. ನಿಮ್ಮೆಲ್ಲ ಹಣಕಾಸಿನ ಸಮಸ್ಯೆನ ಮರೆತು ಬಿಡಿ, ಅಷ್ಟು ದುಡ್ಡು ನಿಮ್ಮ ಕೈಯಲ್ಲಿರುತ್ತೆ, ಗೊತ್ತಲ್ಲ? ಇದು ವಿಶೇಷವಾದಂಥ ಒಂದು ಅಷ್ಟಲಕ್ಷ್ಮಿ ಯಂತ್ರದ ವಿಚಾರ. ನನಗೆ ಅದೇ ಆಶ್ಚರ್ಯ ನನಗೆ, ಅಯ್ಯೋ ಈ ಥರದ್ದು ಒಂದು ಮನೇಲಿ ಯಾವುದೇ ರೀತಿಯ ದೋಷ ಇತ್ತು, ನಮ್ಮ ಅಷ್ಟಲಕ್ಷ್ಮಿ ಯಂತ್ರ ಇತ್ತು ಅಂತಂದರೆ ಆ ದೋಷಗಳೇ ಪರಿಹಾರ ಆಗಿಬಿಡುತ್ತೆ. ಅದು ಬೇರೆ ವಿಚಾರ ನೋಡಿ, ಇತ್ತು ಅಂತಂದರೆ ಪರಿಹಾರ ಆಗುತ್ತೆ, ಅದು ಅಷ್ಟು ಪವರ್ಫುಲ್ ಇರುತ್ತೆ. ಇಷ್ಟೇ ಬದಲಾವಣೆ ಮಾಡಿದ್ದು ಎಷ್ಟು ಚೆನ್ನಾಗಾದರೂ ಗೊತ್ತಾ? ಅಯ್ಯೋ ಕತೆ. ನನಗೆ ಆಶ್ಚರ್ಯ, ಸಣ್ಣ ಪುಟ್ಟ ಬದಲಾವಣೆ, ಅವ್ರಿಗೇನು ಯಂತ್ರ ಕೊಡಲಿಲ್ಲ, ಮಂತ್ರ ಕೊಡಲಿಲ್ಲ, ಬೇರೆ ಇನ್ನೇನಿಲ್ಲ. ನಾನು ಹೇಳಿದ್ದು ಚೇಂಜ್ ಮಾಡಮ್ಮ, ಚೇಂಜ್ ಮಾಡ್ಕೊಳ್ಳಿ ಅಂತಂದರೆ ಮಾಡಿದ್ರು ಅದಾಗಿದ್ದಕ್ಕೆ ಇದು ಚೆನ್ನಾಗಿದೆ. ಇದು ಒಂದು ಅದ್ಭುತವಾದಂಥ ಒಂದು ವಿಚಾರ. ಈ ಸಣ್ಣ ಪುಟ್ಟ ಬದಲಾವಣೆಯನ್ನು ನೀವು ಮಾಡ್ಕೊಳ್ಳಿ, ಖಂಡಿತವಾಗ್ಲೂ ಕೂಡ ನಿಮಗೆ ಗಂಡ ಹೆಂಡತಿಗೆ ಜೀವನ ಪರ್ಯಂತ ನಿಮ್ಗೆ ಯಾವುದೇ ಕಾರಣಕ್ಕೂ ಜಗಳ ಆಗೋದಿಲ್ಲ ಅಂತ. ಮತ್ತು ಯಾರ್ಯಾರು ಗಂಡ ಹೆಂಡತಿಗೆ ಸಮಸ್ಯೆ ಇರುತ್ತೋ ಅವರು ಓಂ ಹ್ರೀಂ ಶ್ರೀಂ ಐಶ್ವರ್ಯಲಕ್ಷ್ಮಿ ನಿನ್ನ ಆಶೀರ್ವಾದ ಸದಾ ನನ್ನ ಮೇಲೆ ಇರುತ್ತೆ, ಶತಕೋಟಿ ನಮಸ್ಕಾರ ಅಂತ ಕಮೆಂಟ್ ಮಾಡಿ ಕಳಿಸಿ. ನಾನು ಸಂಕಲ್ಪ ಮಾಡ್ತೀನಿ, ನೀವು ತಂತ್ರವನ್ನು ಮಾಡಿ, ಒಂದಕ್ಕೊಂದು ಸೇರಿ ಅದ್ಭುತವಾದಂಥ ಪವಾಡವೇ ನಡೆದು ಬಿಡುತ್ತದೆ. ಮಾಡ್ಕೊಳ್ಳಿ, ತುಂಬ ಚೆನ್ನಾಗುತ್ತೆ, ತುಂಬ ಒಳ್ಳೆಯದಾಗ್ತವೆ. ಇದು ವಿಶೇಷವಾದಂಥ ಒಂದು ತಂತ್ರದ ವಿಚಾರ. ನಮ್ಮ ಹತ್ರ ತುಂಬ ಜಾತಕಗಳು ಬರ್ತಾ ಇರ್ತವೆ. ಗುರುಗಳೇ, ಮದುವೆ ಯಾವಾಗ ಮಾಡಬೇಕು, ನಮ್ಮ ಮಕ್ಳಿಗೆ ಇನ್ನೂ ಮದುವೆ ಆಗಿಲ್ಲ, ಮತ್ತು ಇವಾಗಿಂದ ಮದುವೆ ನೋಡ್ಬೋದಾ, ಜಾತಕ ಸರಿ ಹೊಂದುತ್ತೋ ಇಲ್ವೋ, ಅಥವಾ ನಿಮ್ಮ ಹತ್ರ ಯಾವ್ದಾದ್ರು ಇತ್ತು ಅಂತಂದರೆ ಹೇಳಿ, ನಿಮ್ಮ ಹತ್ರ ಎಷ್ಟೊಂದು ಜಾತಕ, ಈ ಥರ ತುಂಬ ಜಾತಕಗಳು ಬಂದಿದ್ದಾವೆ. ಅದಕ್ಕೋಸ್ಕರ ನಾನೇ ಒಂದು ವೇದಿಕೆಯನ್ನು ಸೃಷ್ಟಿ ಮಾಡಿದ್ವಿ, ಅದೇ ಐಶ್ವರ್ಯ ಮ್ಯಾಟ್ರಿಮೋನಿ. ಈ ಐಶ್ವರ್ಯ ಮ್ಯಾಟ್ರಿಮೋನಿಗೆ ಬಂತು ಅಂತಂದರೆ ನೀವು ರಿಜಿಸ್ಟರ್ ಆಯಿತು ಅಂದರೆ ತುಂಬ ಜನ ನಮ್ಮಲ್ಲಿ ಬರುವಂಥವ್ರು ಅದನ್ನು ನೋಡಿ ಅಲ್ಲೇ ಒಂದು ಸೆಟ್ಟಾಗಿ ಈ ಥರ ಒಂದು 30-40 ಮದುವೆಗಳಾಗಿದ್ದಾವೆ. ಅದಕ್ಕೋಸ್ಕರ ಇದಕ್ಕೊಂದು ವೇದಿಕೆನೇ ನಿರ್ಮಾಣ ಮಾಡೋಣ ಅಂತಂದು ಖುಷಿ ಆಯಿತು. ಎಲ್ಲ ಕರೀತಾರೆ ನಮ್ಮನ್ನ, ಗುರುಗಳೇ ನಿಮ್ಮಿಂದ ಮದುವೆ ಆಯಿತು ಅಂದ ತಕ್ಷಣ ಒಂದು ಆನಂದ, ಖುಷಿ, ಯಾಕೆ ಮಾಡಬಾರದು ಅಂತ ಒಂದು ಮಾಡ್ತಾಯಿದ್ದೀನಿ, ಮಾಡಿದ್ದೀನಿ ಕೂಡ. ಅದು ವೆಬ್ಸೈಟು ಮತ್ತು ಇದರಲ್ಲೆಲ್ಲ ಇದೆ, ಆ್ಯಪು ಕೂಡ ಇದೆ. ಐಶ್ವರ್ಯ ಮ್ಯಾಟ್ರಿಮೋನಿ ಅಂತ ಗೊತ್ತದೆ ನಿಮಗೆ ಬರುತ್ತಾ ಹೋಗುತ್ತೆ. ಖಂಡಿತವಾಗ್ಲೂ ಕೂಡ ನೀವು ಆ ಒಂದು ಮ್ಯಾಟ್ರಿಮೋನಿಗೆ ನೀವು ಜಾಯ್ನ್ ಆಗಿ ನಿಮ್ಮ ಮಕ್ಕಳು ಒಳ್ಳೆ, ಯಾಕಂದರೆ ಸಂಪ್ರದಾಯಸ್ಥ ಕುಟುಂಬದವ್ರು ಮಾತ್ರ ಇಲ್ಲಿ ಬರುವಂಥವ್ರು, ಮತ್ತು ಡಾಕ್ಟ್ರು, ಇಂಜಿನಿಯರು, ಬಿಸ್ನೆಸ್ ಮೆನ್ನು, ಮತ್ತು ಒಳ್ಳೊಳ್ಳೆ ಪ್ರೊಫೆಷನ್ಸ್ ಇರೋ ಗೌರ್ಮೆಂಟ್ ಎಂಪ್ಲಾಯೀಸು, ಈ ಥರದವರೆಲ್ಲ ಸಿಗ್ತಾರೆ. ಅದು ನಿಮಗೆ ಮ್ಯಾಚ್ ಆಯಿತು ಅಂತಂದರೆ, ನೀವು ಇಲ್ಲ ಅಂತಂದರೆ ಇಲ್ಲಿ ಒಂದು ಮುಂದೆ ಇದು ಚೆನ್ನಾಗಿ ಆಗ್ತಕ್ಕ ಒಂದು ಸಮಾವೇಶ ಅಂತ ಮಾಡ್ತೀವಿ. ಸಮಾವೇಶದಲ್ಲಿ ವಧುಗಳು ಬರ್ತಾರೆ, ವರರು ಕೂಡ ಬರ್ತಾರೆ ಅಂತಲ್ಲ. ನಮ್ಮ ಆಶ್ರಮದಲ್ಲೇ ಕೂತ್ಕೊಂಡು ಮಾತಾಡಿ ಇಷ್ಟ ಆಯಿತು ಅಂತಂದರೆ ಮುಂದುವರಿತಾರೆ, ಇಲ್ಲ ಅಂತಂದರೆ ಯಾರಿಗೂ ಗೊತ್ತಾಗಲ್ಲ. ಯಾಕಂದರೆ ಒಂದು ಹುಡುಗ ಬಂತು, ಬಂದರು ಏನು ಸೆಟ್ ಆಗಿಲ್ಲ, ಅಥವಾ ಒಂದು ಹುಡುಗಿ ನೋಡ್ತಾ ಇದೀವಿ ಇನ್ನೂ ಸೆಟ್ ಆಗಿಲ್ಲ ಅನ್ನೋದಕ್ಕಿಂತ ಅವ್ರ ಮನೆಗೆ ಇವ್ರಿಗೆ ಹೋಗೋದು, ಇವ್ರನ್ನ ಒಂಥರ ನೋಡುವಂಥದ್ದು, ಸೆಟ್ ಆದಮೇಲೆ ಊಟಕ್ಕೆ ಹಾಕೋಣ, ಇಲ್ಲ ಅಂತಂದರೆ ಬೇಡ, ಇದ್ದದ್ದೇನೋ ನಾನಾ ರೀತಿಯಂಥ ಒಂದು ಇದು ಮಿಸ್ಕನ್ಸೆಪ್ಷನ್ ಇದೆ. ಅದಕ್ಕೋಸ್ಕರ ಇಲ್ಲೇ ಒಂದು ಸಮಾವೇಶ ಅಂತ ಮಾಡಿದಾಗ ಹುಡುಗನ ಒಂದು ತಂದೆ ತಾಯಿಗಳು, ಹುಡುಗಿನ ತಂದೆ ತಾಯಿಗಳು ಎಲ್ಲ ನೋಡ್ದು ಮಾತಾಡಿಕೊಂಡು ಎಸ್ ಅಂದರೆ ಮೂವ್ ಆಗ್ತಾರೆ, ಇಲ್ಲ ಅಂತಂದರೆ ಅದಕ್ಕೋಸ್ಕರ ಒಂದು ಐಶ್ವರ್ಯ ಮ್ಯಾಟ್ರಿಮೋನಿ ಅಂತ ಇದೆ. ಇದಕ್ಕೆ ಹೆಚ್ಚಿನ ಮಾಹಿತಿ ನಮ್ಮ ಆಫೀಸ್ಗೆ ಕಾಂಟ್ಯಾಕ್ಟ್ ಮಾಡಿ, ಫೋನ್ ಮಾಡಿ ತಿಳ್ಕೊಳ್ಳಿ. ಅದ್ರ ಬಗ್ಗೆ ತುಂಬ ಅನುಕೂಲ ಆಗುತ್ತೆ, ತುಂಬ ಚೆನ್ನಾಗಾಗುತ್ತೆ, ಗೊತ್ತಲ್ಲ. ಇದು ವಿಶೇಷವಾದ ಒಂದು ಮ್ಯಾಟ್ರಿಮೋನಿಯ ಒಂದು ವಿಚಾರ, ವಧುವರರ ಮಾಹಿತಿ ಕೇಂದ್ರ. ಇನ್ನಷ್ಟು ವಿಚಾರಗಳನ್ನ ತಿಳ್ಕೊಳ್ಳೋಣ ಮುಂದಿನ ಸಂಚಿಕೆ. ಅಲ್ಲಿವರೆಗೂ.